ಅಯ್ಯಪ್ಪ, ಬುದ್ಧಿ ಬಂತು, ಎಲ್ಲ ಹಾಳಾದ್ಮೇಲೆ ಬುದ್ಧಿ ಬಂತು. ನೀರು ಇಕ್ಕಿರೋನು ಹೋಗ್ಬಿಟ್ಟು ಅಡಿಕೆ ಗಿಡ ಓಸುನು. ಏನು ಮಾಡೋಣ, ಅಡಿಕೆ ಗಿಡ ಇದ್ದಿದ್ರೆ ನಮ್ಮದು ಲೆವೆಲ್ಲೇ ಬೇರೆ ಆಗಿತ್ತು. ಸುಮ್ಮನೆ ಬೇರೆವನ ಇಕ್ಸಪ್ಪ ಬತ್ತವೆ ಅಂತ ಹೇಳ್ತೀನಿ. ಇವಾಗ ಇಕ್ಸಿರತ್ತ ಬತ್ತವೆ ಚೆನ್ನಾಗಿ ಅಂತ ಹೇಳ್ಬೇಕದಿಲ್ಲ. ಏನು ಮಾಡ್ತೀಯ, ಬೋರ್ ನೀರಿಂದೇ ಒಂದು ಸಮಸ್ಯೆ. ಅದೇ ರಾತ್ರಿ ಹೊತ್ನಾಗ ಹಂಗೆ ಹೊಡ್ಕೋಬೇಕಾಗುತ್ತೆ. ಅವನಿನ್ನ ಹೊಸ ಅಡಿಕೆ ಗಿಡ ಇಕ್ಕಿರ್ ಬಿಡಲ್ಲ ಅಂತನೋ ಏನೋ. ಇದೊಳ್ಳೆ ಸಮಸ್ಯೆ ಆತಲ್ಲಪ್ಪ ನಮಗೆ. ಅಡಿಕೆ ಗಿಡ ಹಾಳಾಗಿ ಹೋಗ್ಬಿಟ್ಟು ಏನು ಮಾಡೋದು, ಎಲ್ಲ ಸುಳು ಬಿದ್ದು. ನೋಡು, ಅವನ ಅಡಿಕೆ ಗಿಡಕ್ಕೆ ಒಂದೇ ಒಂದಿಟ್ಟು ಏನೇನು ಆಗಿಲ್ಲ. ನಮ್ಮ ಅವಕ್ಕೆ ಆಗ್ಯಾವೆ ಅಂತಂದ್ರೆ ಏನಾಗ್ಯದವೆ ಅಂತ ಅರ್ಥ ಮಾಡ್ಕೋಬೇಕು ಏನೋ. ಅಡಿಕೆ ತೋಟ ಇದ್ದಿದ್ರೆ ನನ್ನ ಲೆವೆಲ್ಲೇ ಚೇಂಜು. ನಾನೇ ಒಂಥರ ಇರ್ತಿದ್ದೆ. ಇನ್ನು ನನ್ನ ಮಕ್ಳು ದುಡಿಯಲ್ಲ ಏನಿಲ್ಲ, ಈ ಅಪ್ಪ ನೋಡಿ ಹಿಂಗೆ ಸುತ್ತರಿತಾನೆ. ಬೇಡ ನಮ್ಮನೆ ಪರಿಸ್ಥಿತಿ ಅಂತೂ ಹೇಳ್ಕೊಬಾರ್ದು ಇವಾಗಂತೂ. ಅಡಿಕೆ ತೋಟ ಹೋತು, ವಯಸ್ಸಿಗೆ ಬಂದಿರೋ ಮಕ್ಳನ್ನ ಕಳ್ಕೊಂಡಂಗೆ ಆತು ಅಡಿಕೆ ತೋಟ ಹೋಗಿದ್ಕೆ. ಏನು ಮಾಡೋದು? ಅಷ್ಟೊಂದು ದುಡ್ಡು ಯಾತ್ರಾಗೂ ದುಡಿಯೋಕ್ಕಾಗಲ್ಲ, ಏನಿಲ್ಲ. ಹೆಂಗ 1 ಲಕ್ಷ 2 ಲಕ್ಷ ಬರೋದು, ಹೆಂಗ ಇರ್ತಿದ್ವತ್ತ ಜೀವನ ಮಾಡೋಕ್ಕೂ ಅದಕ್ಕೂ ಇದಕ್ಕೂ ಮಸ್ತಾಗೋದು. ಈ ಮೊನ್ನೆ ನನ್ನ ಮಕ್ಳು ಇಸ್ಕೊಂಡರು ಬಡ್ಡಿ ಕೊಡ್ತೀವಿ ಅಂತ, ಆ ನನ್ನ ಮಕ್ಳು ಯಾವನೂ ಕೊಡೋದೇ ಇಲ್ಲ. ಕೇಳಿರೆ ಇವತ್ತು ನಾಳೆ ಇವತ್ತು ನಾಳೆ ಅಂತಾರೆ ಮನ್ಯಾಳ್ರು. ಇನ್ನು ಇವತ್ತು ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತಾರೆ. ಬರೀ ಹಿಂಗೆ ಹೇಳ್ಕೊಂಡೇ ಬಂದರು ಮನ್ಯಾಳ್ರು.
ಹಂಗೆ ಏನು ಮಾಡ್ತೀಯಳಮ್ಮ, ಮಸ್ತ್ ತೆಗಿಸ್ತಿ ಸುಳಿ ಬಿದ್ದಿರವೆಲ್ಲನ.
ಏ ಯಾಕೆ ಮಾಡೋಣ ಹೋಗು, ನನಗಂತೂ ಯಾಕೆ ಮಾಡೋಕ್ಕೂ ಆಗಲ್ಲ. ಇವಾಗ ಏನು ಮಾಡೋಣ, ಸುಳಿ ಬಿದ್ದಿ ತಗ್ಸಿ ಅಲ್ಲಿ ಯಾಕೆ ಮಾಡೋಕ್ಕೂ ಆಗಲ್ಲ. ಹಾಳಾಗಿ ಹೋದ್ವು. ಅಲ್ಲ, ನೀನು ಒಂದಿಟ್ಟು ಮುಂದಾಗನ ಎಚ್ಚರಿಕೆ ತಗೊಂಡು ಮುಂದಾಗನ ನೀರಿಕ್ಲಿಲ್ಲ. ಊರು ಹಾಳಾದಾಗ ಊರು ಬಾಕ್ಲು ಹಾಕಿದ್ರು ಅಮ್ಮಂಗೆ ಎಲ್ಲ ಹಾಳಾದಾಗ ಹೋಗಿ ನೀರು ಇಕ್ಕಕ್ಕೆ ಹೋಗಿದ್ಯಾ ನೀನು? ಇಲ್ಲೇ ತಕ ಇಕ್ಕಿದ್ಯಾ ನೋಡಪ್ಪ. ಇಲ್ಲೇ ತಕ ಇಕ್ಕಿರವೇನೇನು ಜುಮ್ ಅಂದಿಲ್ಲ. ಅವನು ಏನೋ ಮಾತಾಡಿಲ್ಲ ಅಲ್ವೇ?
ಹ್ಞೂ, ಆದ್ರೆ ಹೋಗಿ ಬಂತು ರೋಗ ಬಂದು ಹೋಗಿದ್ದಾಗ. ಅವ್ನು ಯಾಕೆ ಮಾತಾಡ, ಅವ್ನು ಯಾತು ಮಾತಾಡಿಲ್ಲ. ಅವ್ನ ಪಾಪ ಈಸ್ತೀನಿ ನೀರು ಬಿಡ್ಕೊಂಡ್ರು ಅವ್ನು ಯಾತು ಯಾತು ಉಸಿರು ಬಿಟ್ಟಿಲ್ಲ. ರಾತ್ರಿ ಹೊತ್ನಾಗ ಈ ಕೆಂಪ್ತಾನ್ ಬಿಡು ನಮ್ಮ ಅಣ್ಣ ಅಂತೇಳಿ ಸುಮ್ಮನಾಗ್ಯಾನ ಪಾಪ. ಅವ್ನು ಅಂಬದಲ್ಲ ಇವತ್ತು ಬಿಟ್ಟವನ್ ಕಾಣ. ರಾತ್ರಿ ಹೊತ್ನ ನೀರ ಬಿಟ್ಟವ್ನಿ.
ಏನು ಮಾಡಬೇಕು ಏನೋ, ಇವೆರಡು ಊರಾಗ ಹಿಂಗೆ ಸುತ್ತರಿತಾವೆ. ಅಲ್ಲ, ಕೆಲ್ಸಕ್ಕೆ ಹೋಗ್ರಿ ಅಂದರೆ ಕೆಲ್ಸಕ್ಕೆ ಹೋಗಲ್ಲಲ್ಲ ಇವೆರಡು ಹುಡುಗರು. ಹೋಗ್ರಿ ಕೆಲ್ಸಕ್ಕೆ ಹೋಗ್ರೋ ಕೆಲ್ಸಕ್ಕೆ ಹೋಗ್ರೋ ಅಂತ ಹೇಳಿ ಬಡ್ಕೊಂಡ್ರು ಬರೀ ಇಲ್ಲೇ ಸುತ್ತರಿತಾವೆ. ಹುಡುಗ್ರ ಜೊತೆಗೆ ಅಲ್ಲೂ ಇಲ್ಲೂ ಸುತ್ತರ್ಕೊಂಡು ಇಲ್ಲೇ ಇದ್ದಾವೆ. ಕೆಲ್ಸಕ್ಕೆ ಹೋಗ್ರಪ್ಪ ಅಂದ್ರು ಹೋಗ್ತಿಲ್ಲ. ತೋಟ ಬೇರೆ ಹೋತು ಹಾಳಾಗಿ. ಇನ್ನು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಏನು ಮಾಡಬೇಕು? ನೀನು ಇಲ್ಲಿ ಯಾರನ್ನ ಕರೆದ್ರು ಕೂಲಿ ಪಾಲಿ ಹೋಗೋಣ ಅಂಬ ಅಂತಾನಲ್ಲ, ನಾನು ಸುಮ್ಮನೆ ಪಟ್ಟು ಕೂಲಿ ಹೋಗ್ತೀನಿ. ನೋಡು, ಆ ಕಡೆಗೆ ಅವ್ನು ಹೆಂಗೆ ಮಾಡ್ತಾನೆ. ನೀರು ಇರೋದಕ್ಕೆ ಅವನ ಒಂದೇ ಒಂದು ಅಡಿಕೆ ಗಿಡ ಹೋಗ್ಲಿಲ್ವಲ್ಲ, ನಮ್ಮವೆಲ್ಲ ಹೋದ್ವು. ಮನ್ಯಾಗ ನೀರು ಬಿಟ್ಟಿದ್ರೆ ಏನು ಸೌಕ ಮನೆ. ನೀರು ಬಿಡಲಿಲ್ವಲ್ಲ ಅದಕ್ಕೆ. ನೀರು ಬಿಟ್ಟಿದ್ರೆ ಇರೋ ಕಣೆ ಅಡಿಕೆ ಗಿಡ.
ಯಮ್ಮ ಬಿಟ್ಟ ಸುಮ್ಮನಿರಂತ ಅವ್ನು ನೀರು ಬಿಡೋಕ್ಕೆ ಮತ್ತೆ. ಅವನು ಪಾಪ ಏನು ಮಾತಾಡಿಲ್ಲ ಕಣಪ್ಪ ರಾತ್ರಿ ಹೊತ್ನಾಗ ಇಕ್ಕೆ ಮತ್ತೆ. ಬಿಡತ್ತ ಹೋದ್ರು ಹೋಗ್ಲಿ ಅಂತ ಹೇಳಿ ಹೆಚ್ಚಾಗ್ತವೆ ಅಂತ ಹೇಳಿ ಸುಮ್ಮನಾಗ್ಯವನಿ. ಯಾತು ಮಾತಾಡಿಲ್ಲ ಪಾಪ, ಸುಮ್ಮನೆ ಇದ್ದಾನೆ ಅವನು. ಏನೇನು ಒಂದಿಲ್ಲ ಬಿಡು.
ಅಲ್ಲ, ಅವನೇನ ಮಾಡಿದ್ನೋ ಏನೋ ಅಡಿಕೆ ಗಿಡಕ್ಕೆ. ಯಾತನ ತಂದು ಒಯ್ದ್ನೋ ಏನೋ.
ಯಾತಿಲ್ಲ ಈ ನನ್ನ ಮಕ್ಳು ಮಾಡಿರೋದು. ಹ್ಞೂ, ಅದು ಯಾತ ಗೊಬ್ಬರನು ಅದ್ಯಾತ ತಂದು ಬಿಟ್ರಲ್ಲ, ಅವಾಗ ಈ ನನ್ನ ಮಕ್ಳು ಮಾಡಿರೋದು. ಅವನಂತ ಕೆಲಸ ಮಾಡಲ್ಲ ಅವ್ನು, ಯಾವತ್ತೂ ಅಂತ ಕೆಲಸ ಮಾಡಲ್ಲ ಬಿಡು. ಹ್ಞೂ, ನಮ್ಮ ಸಿದ್ಲಿಂಗ ಯಾವತ್ತೂ ಅಂತ ಕೆಲಸ ಮಾಡಲ್ಲ ಅವನು. ಹ್ಞೂ, ಅವನು ಎಷ್ಟೇ ಬೇಕಾದರೆ ಸಿಟ್ಟಿದ್ರು ಎದ್ರಿ ಬದ್ರಿಗೆ ಒಯ್ದಾಡ್ತಾನೆ, ಅಂತ ಕೆಲಸ ಮಾಡಲ್ಲ, ಅಂತ ಸಣ್ಣ ಬುದ್ಧಿ ಮಾಡಕ್ಕೆ ಹೋಗಲ್ಲ. ಅಂತ ಮಾಡ್ದವ್ನು ಸುಳಿ ತೆಗ್ದವ್ನು ಯಾವತ್ತೂ ಉದ್ಧಾರ ಆಗಲ್ಲ ಅಂದ್ರಿ.
ಅಲ್ಲ, ಏನು ಮಾಡೋದಪ್ಪ ಶಿವನೇ ದೇವ್ರೇ ಎಂಬಂಗಾಗೈತಿ. ದುಡ್ಡು ಇಸ್ಕೊಂಡವ್ರು ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಕೊಡೋದೇ ಇಲ್ಲ. ಬರೇ ಹಿಂಗೆ ಆಗೈತೆ ನಮ್ಮ ಜೀವನ. ಅದಕ್ಕೆ ಈ ಹುಡುಗರು ನೋಡಿರಿ ಇಲ್ಲೇ ಸುತ್ತಾರ್ಕೊಂಡು ಇಲ್ಲೇ ಹೋಗ್ತವೆ. ಏನು ಮಾಡೋದು ಏನೋ ಅಮ್ಮಂಗಾಗೈತಿ. ಎಲ್ಲ ಸುಳಿ ಬಿದ್ದೋಗ್ಯಾವೇನೋ. ತಡಿ, ನೋಡ್ಕೆ ಬತ್ತೀನಿ, ಹೋಗಿ ನೋಡ್ಕೆ ಬತ್ತೀನಿ ಹೇಳಿ ಅವನಿಗೆ. ಅಲ್ಲ ಕಣೋ, ಇವಾಗ ನೀರು ಬಿಟ್ಟಿದ್ಯಲ್ಲ ಅಂತ.
ಯಮ್ಮ, ಅಲ್ಲೇ ಅವಾಗಿಂದಲೂ ಇಕ್ತಿದ್ದೆ, ಸುಮ್ಮನೆ ಇರುತ್ತಲ್ಲ, ನಿನಗೇನು ಗೊತ್ತು? ಹ್ಞೂ, ಏನು ಮಾತಾಡಿಲ್ಲ ಪಾಪ.
ಏನೋ ಹಿಂಗೆ ಮಾತಾಡ್ತೀರಾ? ತಿಳ್ಕೊಳ್ಳಲ್ಲ ತಕಯ್ಯ. ಅದೇ ಇವಾಗ ನಮ್ಮ ಅಡಿಕೆ ಗಿಡ ಎಲ್ಲ ನಾವು ಸುಳಿ ಬಿದ್ದೋದ್ವು. ಯೋಟೆ ಇದು ಮಾಡಿರು ಈ 4-5 ತಿಂಗಳು ಯೋಟ್ ಇದನ್ನ ಮಾಡೀವಿ. ಎಣ್ಣೆ ಉಳಿಸ್ಕೋಬೇಕು ಉಳಿಸ್ಕೋಬೇಕು ಅಂತ ಏನೆಲ್ಲ ಒಟ್ಟು ಔಷಧಿ ಹೊಡೆದು ಏನೆಲ್ಲ ಮಾಡಿದ್ವಿ, ಎಲ್ಲ ಸುಳಿ ಬಿದ್ದೋಗ್ಯಾವೆ. ಇನ್ನು ತೆಗ್ದು ಹಾಕೋದೇನೆ, ಅವೇನೇನು ಏನಕ್ಕೂ ಉಪಯೋಗ ಇಲ್ಲ ಹಂಗಾಗ್ಯಾವೆ. ಇನ್ನೇನು ಅದ್ರಾಗ ಇನ್ನೇನು ಅಡಿಕೆ ಗಿಡದ ಮಾರ್ಕೊಬಿಡೋದೇನೆ. ವಯಸ್ಸಿಗೆ ಬಂದಿರೋ ಮಗನ ಕಳ್ಕೊಳಂಗೆ ಆತು, ಅಡಿಕೆ ಗಿಡ ಹೋಗಿದ್ಕೆ ಅಂತ ಮಾತಾಡ್ತಿದ್ವಿ. ಏನು ಮಾಡೋಣ ಪಾಪ, ಅವನು ರಾತ್ರಿ ಹೊತ್ನಾಗ ನೀರು ಬಿಟ್ಟವನು ಇಕ್ಕೇಣೈತಿ ಯಪ್ಪನೂ. ಇವಾಗ ನಮ್ಮ ಅತ್ತೆ ಅವನ ಮೇಲೆ ಬೈಕೆ ಮತ್ತು ಅವನ್ನ ನೀರು ಬಿಟ್ಟಿಲ್ಲ ಅವನು ಅಂತ ಹೇಳಿ. ಆ ಹುಡುಗರು ಕೆಲ್ಸಕ್ಕೆ ಹೋಗವು. ಅತ್ತ ಕೆಲ್ಸಕ್ಕೆ ಹೋಗ್ತಿದ್ದವನ್ನ ಇಲ್ಲೇ ಇಕ್ಕೆಂಡ್ರಿ ಸುಮ್ಮನೆ. ಕೆಲ್ಸಕ್ಕೆ ಹೋಗವ್ನ ಇಲ್ಲೇ ಇಕ್ಕೊಂಡು ಸುಮ್ಮನೆ ನಾವು ಅಲ್ಲಿ ಇಲ್ಲಿ ಸುತ್ತಾರ್ಕೊಂಡು ಬತ್ತಾವೆ. ಹ್ಞೂ ಹ್ಞೂ ನೋಡು ಎಂಥ ಕೆಲಸ ಆತು. ನೀನು ಸುಮ್ಮನಿದ್ರು ಇರ್ಬೋದಾಗಿತ್ತು. ಸುಮ್ಮ ಕೆಲ್ಸಕ್ಕೆ ಹೋಗ್ರಪ್ಪ ನೀವು ನಿಮ್ಮ ಪಾಡಿಗೆ ನೀವು ಅಂತ ಹೇಳಿ ಕಳ್ಸಿದ್ರಿ. ಇಲ್ಲೇ ಇರ್ಪಾಪ, ಇಲ್ಲೇನೆ ಅಡಿಕೆ ಗಿಡ ಎಲ್ಲ ನೋಡ್ಕೊಂಬಂತ್ರಿ ಅಂತ ಹೇಳಿ ಇಲ್ಲೇ ಇಕ್ಕೊಂಡಿದ್ಕೆ ಇವತ್ತು ನೋಡಿ ಯಾವ ರೀತಿ ಮಾಡ್ತಾವು. ಮನೆ ಎಂಬತ್ತು ಸೇರಲ್ಲ, ಬರೀ ಸುತ್ತರಿತಾವಲ್ಲೂ ಇಲ್ಲ.
ನಾವು ಯೋಟ್ ಹೇಳಿವಮ್ಮ ಇವಳಿಗೆ, ಇವ್ರ ಅಮ್ಮಗೆ. ಹ್ಞೂ, ಬೇಡ ಕಣಮ್ಮ ಬೇಡ ಕಣಮ್ಮ, ಇಲ್ಲಿ ಆ ಹುಡುಗರು ದುಡಿಯಕ್ಕೆ ಹೋಗ್ಲಿ ಸುಮ್ಮನೆ ಅಂತ ಹೇಳಿ ಯೋಟ್ ಹೇಳಿವಿ.
ಏನು ಮಾಡೋಕ್ಕಲ್ಲ ಬಿಡ ಸುಮ್ಲಿಂಗಣೆ. ಹೋಗೋದು ಹೋಗಿಬಿಟ್ಟೆವತ್ತ, ಅವು ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬಾರ್ದು. ಏನು ಇವಾಗ ಕೂಲಿ ಮಾಡೋರು ಚೆನ್ನಾಗಿರೋದು. ನಾವು ನೋಡಪ್ಪ ಕೂಲಿ ಮಾಡ್ಕೊಂಡು ನಾವು ಹೆಂಗಿದ್ದೀವಿ. ನಾವು ಕೂಲಿನೇ ಮಾಡೋದು, ನಾನು ನನ್ನ ಗಂಡ ಎಲ್ಲ ನಾವು ಕೂಲಿನೇ ಮಾಡೋದು. ಓಟು ಅಡಿಕೆ ಗಿಡ ಅಂದಿಟ್ಕಿನಿ ಅಲ್ಲೂ ಓಟು ಕೊಚ್ಚೋದು, ಗೊಬ್ಬರ ಹಾಕೋದು, ಓಟುದು ಇದೇ ಇರುತ್ತೆ. ಅವನ ಸಣ್ಣ ಹುಡುಗರು ನೋಡ್ಕೊಂಡಂಗೆ ನೋಡ್ಕೋಬೇಕು. ಸುಮ್ಮನೆ ಯಾಕೆ ಇಬ್ಬರನ್ನ ಕೂಲಿ ಮಾಡೋದು ಕಲೀರಿ, ಆ ಹುಡುಗರ್ನು ದುಡಿಯೋಕೆ ಕಳಿಸ್ರಿ, ಮಸ್ತಾಗುತ್ತೆ. ಅವಾಗ ನೀವೇ ಚೆನ್ನಾಗಿರ್ಬೋದು. ಸುಮ್ಮನೆ ಯಾಕತ್ತ ಇಲ್ಲದೆಲ್ಲ ನೀವು ಯೋಚನೆ ಮಾಡ್ಕೊಂಡು ಕುಕ್ಕಂತೀರ. ಸೊ ಅವಾಗ ಗೊಬ್ಬರನೂ ಅದನ್ನ ಹಾಕಿದ್ರಲ್ಲ, ಅವ ನೀರು ಇಕ್ಬೇಕಾಯ್ತು ಕಾಣಂತೆ ಕಣಲ್ಲ ತಮ್ಮ. ಅದು ಅಲ್ದಿ ರೋಗ ಅಂತದು ಬಂದು ಅದೇ ಹೋಗ್ಬಿಡ್ತು. ಆವಾಗ ನೀರು ಇಕ್ಬೇಕಾಯ್ತು ನಾವು. ಏನು ಮಾಡ್ತೀವಿ ಇವಾಗ ಅಲ್ಲ ತೋಟ ಎಲ್ಲ ಹೋತು ಅಂತ ಅಳ್ತಾ ಕುಕ್ಕಂಡವಳೆ ಇವಳು. ಇವಳು ಅದನ್ನೇ ಒಂದು ತಲೆಗೆ ಹಚ್ಕೊಂಡು ಅಳ್ತಾ ಕುಕ್ಕಂಡವಳೆ. ಬಿಡತ್ತ, ಹೋದ್ರೆ ಹೋಗುತ್ತೆ ಎಂಬತ್ತು ದೊಡ್ಡ ಮನ್ಸು ಮಾಡತ್ತ. ಸುಮ್ಮನೆ ಕೂಲಿ ಮಾಡ್ಕೊಂಡು ತಿಂತೀವಿ ಎಂಬ ನೋಡಲ್ ಮರ ಆತಿಲ್ಲ. ಹೆಂಗೆ ಮಾಡ್ತಾರೆ ಹಂಗೇನಿ. ಏ ಬಿಡತ್ತ, ಹೋದ್ರೆ ಹೋಗುತ್ತೆ, ಏನು ತಲೆ ಕೆಡಿಸ್ಕೋಬೇಡ್ರಿ. ಸುಮ್ಮನೆ ಕೂಲಿ ಮಾಡೋದೇ ವಾಸಿ.
ಇವಾಗ ಅವನು ಯಾತು ಮಾತಾಡಿಲ್ಲ ಕಣಮ್ಮ. ಹ್ಞೂ, ಇವಳು ಇವಾಗ ಅದೇ ಓತು ಅಂತ ಹೇಳಿ ಅದೇ ಚಿಂತೆ ಮಾಡ್ಕೊಂಡು ಅಳ್ತಾ ಕುಕ್ಕೊಂಡ್ರೆ ಬರುತ್ತೆ ನಮ್ಮ? ಅಳಬಾರ್ದು. ಹ್ಞೂ, ಅದನ್ನೇ ಯಾಕೆ ಅಳ್ತಮ್ಮ, ಅಳ್ತಾ ಕುಕ್ಕಬೇಕು?
ತಡಿ, ನೋಡ್ಕೆ ಬರ್ತೀನಿ ಹೋಗಿ, ಹೆಂಗಾಗೈತೆ ಏನೋ ಅಂತ.
ಅದೇ ಅವನು ಮನೆಯಾಗೆ ಬಸ್ರಿ ನಿಕ್ಕೊಂಡು ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂಬದು ಅಂತ ಸುಮ್ಮನೆ ಇದ್ದಾನೆ. ಅದೇನಿ ಅವನಿಗೆ ಅನುಮಾನ ಬಂದಿತ್ತಂತೆ. ನಾನು ಬಿಡತ್ತ ಹೋಗ್ಲಿ ಅಂತ ಸುಮ್ಮನೆ ಅದೇ ಅಂತ ಹೇಳ್ಕೆಮನಪ್ಪ ಒತ್ತೆ ಯಾರು ತಗನು. ಅವನಿಗೂ ನೀವು ನೀರಿಕ್ಕದ್ ಗೊತ್ತಂತೆ.
ಗೊತ್ತು ಕಣಮ್ಮ, ಅಲ್ಲಿ ಮಗಳಮ್ಮ ತೋಟನೆ ಐತೈತಿ ಅಂದ್ಮೇಲೆ ಗೊತ್ತಾಗಲ್ವಿ? ನಾವು ನೋಡೋಣ, ಅದೆಲ್ಲ ಚೆನ್ನಾಗಾದ್ರೂ ಆಗ್ಬೋದು, ಚೆನ್ನಾಗಾದ್ರೂ ಆಗ್ಬೋದು ಅಂತ ನೀರು ಇಕ್ಕಿದ್ವಿ. ಆಗಲಿಲ್ಲ, ಆಗ ಲಕ್ಷಣ ಕಾಣಲಿಲ್ಲ. ಈಗ ಈ ನನ್ನ ಮಕ್ಕಳು ಅದು ಯಾಕೆ ತಂದುಬಿಟ್ರು ಏನೋ. ಅಯ್ಯೋ, ಸುಮ್ಮನಿದ್ರು ಇರ್ಬೋದಾಗಿತ್ತು. ನೋಡು, ಅವ್ನು ಹೆಂಗೆ ಬೆಳೆಸಿದ್ದಾನೆ. ಅಯ್ಯೋ, ಅದೆಲ್ಲ ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಕಣಮ್ಮ. ಏನು ಮಾಡೋಣ?
ಯಪ್ಪನ ಅವಾಗ ನಾವೇ ಇರಲಿಲ್ಲ ಕಣಮ್ಮ. ಬರೀ ಅಲ್ಲಿ ಇಲ್ಲಿ ಓಡಾಡ್ಕೊಂಡ ನೀರು ಇಕ್ಲಿಲ್ಲ ಏನಿಲ್ಲ. ಆಮೇಲೆ ಊರಾಳದಾಗ ಊರು ಬಾಕ್ಲಾಕಿರೋ ಅಂದಂಗೆ ಎಲ್ಲ ಕೆಟ್ಟ ಮೇಲೆ ಹೋಗಿ ನೀರು ಇಕ್ಕಕ್ಕೆ ಹೊಂದ್ಕೊಂಡ. ಯಪ್ಪ ಬುದ್ಧಿ ಇದ್ದಿದ್ರೆ ಯಾಕೆ ಹಿಂಗಾಗದು ಹೇಳು. ನಾವು ಅದೇ ಕದ್ದು ಮುಚ್ಚಿ ಇಕ್ಕೊಂಡ್ರೆ ಹತ್ಕೊ ಹತ್ಕೊನು ಯಾವ ಏನೇ ಅಂದ್ರೂ ಇದಾಗಲಿಲ್ಲ ಅನ್ಸುತ್ತೆ. ಏನು ಮಾಡೋದು? ಹೆಂಗೆ ಮಾಡಿದ್ರು ಕಷ್ಟ ಮತ್ತಾಯಿ. ಏನು ನಮ್ಮಂಥವ್ರಿಗೆ ಯಾಕೆ ಹಿಂಗೆ ಆಗುತ್ತೋ ಏನೋ. ಎಲ್ಲ ಅವ್ರು ನೋಡಮ್ಮ, ಅವ್ರಿಗೆಲ್ಲ ಒಳ್ಳೇದಾಗುತ್ತೆ, ನಮಗೆ ಬರೀ ಎಲ್ಲ ಕೆಟ್ಟದ್ದಾಗುತ್ತೆ. ಅಯ್ಯೋ, ಅವ್ರಿಗೊಂದಿನ ನಿಮ್ಗೊಂದಿನ, ಯಾರಿಗೇನು ಕಷ್ಟ ಸುಖ ಏನು ಹಂಚ್ಕೊಟ್ಟಿದ್ದಲ್ಲ ಬಿಡೆ. ಯಾಕೆ ಬೇಜಾರಾಗ್ತೀಯ? ಹೋದ್ರು ಹೋಗ್ತಾವತ್ತ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಡಿಕೆ ಗಿಡ ಎಲ್ಲನ ಹೋಗ್ಬಿಟ್ಟವೆ. ಒಂದು ಇಲ್ಲ, ಎಲ್ಲ ಸುಳೆ ಬಿದ್ದು ಹೋದ್ವು. ಇಷ್ಟು ದಿವಸ 4-5 ತಿಂಗಳು ಹರಸಾಹಸ ಪಟ್ವಿ ನಮ್ಮ ಮನೆಯಾಗೆ. ನೀರಿಕ್ಕಿ ರಾತ್ರಿ ಹೊತ್ನಾಗೆಲ್ಲ ಕದ್ದು ಮುಚ್ಚಿ ನೀರಿಕ್ಕಿ ತುಂಬ ಕಷ್ಟಪಟ್ವಿ. ಅದು ಇದು ಔಷಧಿ ಅದು ಇದು ಎಲ್ಲ ಹೊಡೆದ್ವಿ. ತೋಟ ಎಲ್ಲ ಹೋಯ್ತು. ಅವ್ರ ತೋಟ ಮಾತ್ರ ಭಾಳ ಚೆನ್ನಾಗೈತೆ. ಒಂದೇ ಒಂದು ಸುಳಿ ಹೋಗಿಲ್ಲ, ಇಷ್ಟು ಚೆನ್ನಾಗೈತೆ. ನಮ್ಮ ಸುಳಿ ಎಲ್ಲ ಬಿದ್ದು ಅಡಿಕೆ ಎಲ್ಲನ ಹೋಗ್ಬಿಡ್ತು. ಏನು ಮಾಡೋದು? ಹಿಂಗಾದರೆ ಏನು ಮಾಡೋಕ್ಕಾಗಲ್ಲ. ನೋಡ್ತಾ ಇರ್ರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.